ಊರಿಗಾಗ್ಲಿ ಒಂದು ಹೆಸರು, ಒಂದು ಆಡಳಿತ ಯಂತ್ರ ಇರುತ್ತೆ. ಆದ್ರೆ ಇಲ್ಲೊಂದು ಗ್ರಾಮ ಇದೆ. ಇತಿಹಾಸದಲ್ಲಿ ಇಂಥ ಗ್ರಾಮ ಇದೆಯಾ ಅಂತ ಹುಡುಕೊಂಡು ಹೋದ್ರೂ ಕೂಡ ಸಿಗ್ಲಿಕ್ಕಿಲ್ಲ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಗ್ರಾಮದ ನಡುವೆ ಧೂಳಿಡಿದಿರುವ ರಸ್ತೆ. ಈ ರಸ್ತೆಯ ಎಡಭಾಗಕ್ಕೆ ಟಿ ಉಪ್ಪಾರಹಟ್ಟಿ, ಬಲಭಾಗಕ್ಕೆ ಎನ್ ಉಪ್ಪಾರಹಟ್ಟಿ. ಇಬ್ಬರು ದಂಡಾಧಿಕಾರಿಗಳು, ಎರಡು ವಿಧಾನಸಭಾ ಕ್ಷೇತ್ರಕ್ಕೆ ಇಬ್ಬರು ಶಾಸಕರು, ಎರಡೆರಡು ಪೊಲೀಸ್, ಶಿಕ್ಷಣ ಇಲಾಖೆ, ಎರಡು ಗ್ರಾಮ ಪಂಚಾಯಿತಿಗಳ ಮಧ್ಯೆ ಏಕೈಕ ಗ್ರಾಮ ಹೀಗೆ ಹಂಚಿ ಹೋಗಿದೆ. ಕೋಟೆನಾಡು Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ಈ ವಿಶೇಷ ಗ್ರಾಮವಿದೆ. ತುರವನೂರು ಉಪ್ಪಾರಹಟ್ಟಿ, ನಾಯಕನಹಟ್ಟಿ ಉಪ್ಪಾರಹಟ್ಟಿ ಗ್ರಾಮದಲ್ಲಿ ಆಡಳಿತ ಯಂತ್ರ, ಜನಪ್ರತಿನಿಧಿಗಳು ಇಬ್ಬಿಬ್ಬರು ಇರುವುದು ಸೌಭಾಗ್ಯ ಎಂದುಕೊಂಡಿದ್ದ ಜನರಿಗೆ ಇದೀಗ ಇದೇ ಶಾಪವಾಗಿ ಕಾಡ್ತಿದೆ. ಈ ಗ್ರಾಮಕ್ಕೆ ಚಳ್ಳಕೆರೆ ಶಾಸಕ, ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಸೇರಿ ಎರಡು ತಾಲೂಕು ಆಡಳಿತ ಇದ್ರು ಅಭಿವೃದ್ಧಿ ಮಾತ್ರ ಶೂನ್ಯ. ಅವರ ಮೇಲೆ ಇವರು, ಇವರ ಮೇಲೆ ಅವರು ದೂರೋದ್ರಿಂದಲೇ ಅಭಿವೃದ್ಧಿ ಹಳ್ಳ ಹಿಡಿದಿದೆ ಅಂತಾರೆ ಗ್ರಾಮಸ್ಥರು.
ಉಪ್ಪರಟ್ಟಿ ಎನ್ ಉಪ್ಪರಟ್ಟಿ ಒಂದೇ ಗ್ರಾಮ ಆಗ್ಬೇಕಂತ ನಾನು ಹೇಳ್ತಾ ಇದೀನಿ. ನಮ್ಮ ಎರಡು ನಾವು ಸಣ್ಣರಿದ್ವಿ ಅವಾಗ್ಲಿಂದಲೂ ಯಾವ ಶಾಸಕರು ತಲೆ ಕೆಡಿಸ್ಕೊಂಡಿಲ್ಲ, ಯಾವ ಎಮ್ ಎಲ್ ಎಗಳು ಇದು ಮಾಡ್ಕೊಂಡಿಲ್ಲ, ಜಿಲ್ಲಾ ಪಂಚಾಯತ್ ತಲೆ ಕೆಡಿಸ್ಕೊಂಡಿಲ್ಲ. ಈ ನೀರಿಂದು ಸಮಸ್ಯೆ ಎಲ್ಲ ಸಮಸ್ಯೆ ಆಗ್ಬಿಡ್ದಾವೆ. ಎರಡು ಕ್ಷೇತ್ರದ ಇದಾಗ್ಬಿಟ್ಟು ರೋಡಿಂದು ಸಮಸ್ಯೆ. ನಾವು ಗಡಿ ಭಾಗದಾಗ ಇದೀವಿ. ಆ ಊರಕ್ಕೆ ಹೋದ್ರು ಅದೇ ಊರೇ, ಈ ಊರಕ್ಕೆ ಬಂದ್ರು ಇದೇ ಊರೇ, ಒಂದೇ ಊರು. ಈಗ ಸುಮಾರು ಎರಡು ಊರು ಒಂದು ಮಾಡಿದರೆ ಒಂದು ಎರಡು ಸಾವಿರ ಮನೆ ಗ್ರಾಮ ಆಗ್ತೈತಿ.
ಈ ಗ್ರಾಮ ಆಡಳಿತಾತ್ಮಕ ಕೇಂದ್ರ ಚಿತ್ರದುರ್ಗಕ್ಕೆ ಸೇರುತ್ತೆ. ಇದರಿಂದ ರೈತರ ಜಮೀನು ವ್ಯಾಜ್ಯ, ಶಾಲಾ ಮಕ್ಕಳ ದಾಖಲಾತಿ ಸೇರಿ ರೆವೆನ್ಯೂ ದಾಖಲೆ ಪಡೆಯೋಕೆ ಈ ಗ್ರಾಮದವರು ಬೇರೆ ಬೇರೆ ತಾಲೂಕಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಶಾಲೆ, ರಸ್ತೆ, ಒಳಚರಂಡಿ, ಅಂಗನವಾಡಿ ಕೇಂದ್ರ, ರಸ್ತೆ ಕೂಡ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಹೀಗಾಗಿ ದಯಮಾಡಿ ನಮಗೆ ಒಂದೇ ತಾಲೂಕು, ಒಬ್ಬೊಬ್ಬರನ್ನೇ ಜನಪ್ರತಿನಿಧಿಗಳು ಇರುವಂತೆ ಮಾಡಿ ಅಂತ ಗ್ರಾಮಸ್ಥರು ಅಳಲನ್ನ ತೋಡ್ಕೊಂಡಿದ್ದಾರೆ.
ಈ ಎನ್ ಉಪ್ಪರಟ್ಟಿ ಸಂಬಂಧಪಟ್ಟಂತೆ ಮೊಳಕಾಲ್ಮೂರು ಕ್ಷೇತ್ರ ಬರುತ್ತೆ. ಅಲ್ಲಿ ಎನ್ ವೈ ಗೋಪಾಲಕೃಷ್ಣ ಈಗ ಶಾಸಕರಿದ್ದಾರೆ. ಈ ಎರಡು ಗ್ರಾಮ, ಎರಡು ಜಿಲ್ಲೆ, ಎರಡು ಕ್ಷೇತ್ರಗಳಾಗಿರೋದ್ರಿಂದ ನಮಗೆ ಇಲ್ಲಿ ಕಡೆ ಕಟ್ಟೆ ಕಡೆ ಗ್ರಾಮಗಳಾಗಿದ್ದಾವೆ. ಕಟ್ಟೆ ಕಡೆ ಗ್ರಾಮ ಕಡೆ ಗ್ರಾಮಗಳಾಗಿರೋದ್ರಿಂದ ಈ ಗ್ರಾಮಗಳಿಗೆ ಸೌಲಭ್ಯ ವಂಚಿತರ ನಾವು ಎರಡು ಗ್ರಾಮಗಳ ಕಾಣ್ತಾ ಇದ್ದೀವಿ, ಅಭಿವೃದ್ಧಿ ಕಾಣ್ತಿಲ್ಲ. ಈ ಎರಡು ಗ್ರಾಮ ಒಂದು ಮಾಡ್ಬೇಕಂತ ಶ್ರೀ ನಮ್ಮ ಪುರುಷೋತ್ತಮಾನಂದ ಸ್ವಾಮಿ ಅವರ ಈ ದೇವಸ್ಥಾನದ ಪೀಠೋ ಕಳಸರ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಕರುಣಾಕರ್ ರೆಡ್ಡಿ ಮಿನಿಸ್ಟರ್ ಬಂದಿದ್ರು. ಅವಾಗ ನಮ್ಮ ದುರ್ಗದ ಉಸ್ತುವಾರಿ ಆಗಿದ್ದರು.
ಗ್ರಾಮ ಇಬ್ಬಾಗವಾಗಿರೋದ್ರಿಂದ ಇಲ್ಲಿನ ಜನರು ಮೂಲ ಸೌಕರ್ಯಗಳ ಕೊರತೆ ಎದುರಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳೇ ಈಗಲಾದ್ರೂ ಇತ್ತ ಕಣ್ ತೆರೆದು ನೋಡಿ, ಮುಂದಿನ ಪೀಳಿಗೆ ಉದ್ದೇಶದಿಂದಲಾದ್ರೂ ಈ ಗ್ರಾಮವನ್ನ ಒಂದೇ ತಾಲೂಕಿಗೆ ಸೇರಿಸುವ ಅವಶ್ಯಕತೆ ಇದೆ. Veerashvi Challakere, Republic Kannada.
ಊರಿಗಾಗ್ಲಿ ಒಂದು ಹೆಸರು, ಒಂದು ಆಡಳಿತ ಯಂತ್ರ ಇರುತ್ತೆ. ಆದ್ರೆ ಇಲ್ಲೊಂದು ಗ್ರಾಮ ಇದೆ. ಇತಿಹಾಸದಲ್ಲಿ ಇಂಥ ಗ್ರಾಮ ಇದೆಯಾ ಅಂತ ಹುಡುಕೊಂಡು ಹೋದ್ರೂ ಕೂಡ ಸಿಗ್ಲಿಕ್ಕಿಲ್ಲ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಗ್ರಾಮದ ನಡುವೆ ಧೂಳಿಡಿದಿರುವ ರಸ್ತೆ. ಈ ರಸ್ತೆಯ ಎಡಭಾಗಕ್ಕೆ ಟಿ ಉಪ್ಪಾರಹಟ್ಟಿ, ಬಲಭಾಗಕ್ಕೆ ಎನ್ ಉಪ್ಪಾರಹಟ್ಟಿ. ಇಬ್ಬರು ದಂಡಾಧಿಕಾರಿಗಳು, ಎರಡು ವಿಧಾನಸಭಾ ಕ್ಷೇತ್ರಕ್ಕೆ ಇಬ್ಬರು ಶಾಸಕರು, ಎರಡೆರಡು ಪೊಲೀಸ್, ಶಿಕ್ಷಣ ಇಲಾಖೆ, ಎರಡು ಗ್ರಾಮ ಪಂಚಾಯಿತಿಗಳ ಮಧ್ಯೆ ಏಕೈಕ ಗ್ರಾಮ ಹೀಗೆ ಹಂಚಿ ಹೋಗಿದೆ. ಕೋಟೆನಾಡು Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ಈ ವಿಶೇಷ ಗ್ರಾಮವಿದೆ. ತುರವನೂರು ಉಪ್ಪಾರಹಟ್ಟಿ, ನಾಯಕನಹಟ್ಟಿ ಉಪ್ಪಾರಹಟ್ಟಿ ಗ್ರಾಮದಲ್ಲಿ ಆಡಳಿತ ಯಂತ್ರ, ಜನಪ್ರತಿನಿಧಿಗಳು ಇಬ್ಬಿಬ್ಬರು ಇರುವುದು ಸೌಭಾಗ್ಯ ಎಂದುಕೊಂಡಿದ್ದ ಜನರಿಗೆ ಇದೀಗ ಇದೇ ಶಾಪವಾಗಿ ಕಾಡ್ತಿದೆ. ಈ ಗ್ರಾಮಕ್ಕೆ ಚಳ್ಳಕೆರೆ ಶಾಸಕ, ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಸೇರಿ ಎರಡು ತಾಲೂಕು ಆಡಳಿತ ಇದ್ರು ಅಭಿವೃದ್ಧಿ ಮಾತ್ರ ಶೂನ್ಯ. ಅವರ ಮೇಲೆ ಇವರು, ಇವರ ಮೇಲೆ ಅವರು ದೂರೋದ್ರಿಂದಲೇ ಅಭಿವೃದ್ಧಿ ಹಳ್ಳ ಹಿಡಿದಿದೆ ಅಂತಾರೆ ಗ್ರಾಮಸ್ಥರು.
ಉಪ್ಪರಟ್ಟಿ ಎನ್ನು ಉಪ್ಪರಟ್ಟಿ ಒಂದೇ ಗ್ರಾಮ ಆಗ್ಬೇಕಂತ ನಾವು ಹೇಳ್ತಾ ಇದೀನಿ. ನಮ್ಮ ಎರಡು ನಾವು ಸಣ್ಣರಿದ್ವಿ ಅವಾಗ್ಲಿಂದಲೂ ಯಾವ ಶಾಸಕರು ತಲೆ ಕೆಡಿಸ್ಕೊಂಡಿಲ್ಲ, ಯಾವ ಎಮ್ ಎಲ್ ಎಗಳು ಇದಕ್ಕೆ ಮಾಡ್ಕೊಂಡಿಲ್ಲ, ಜಿಲ್ಲಾ ಪಂಚಾಯತು ತಲೆ ಕೆಡಿಸ್ಕೊಂಡಿಲ್ಲ. ಈ ನೀರಿಂದು ಸಮಸ್ಯೆ ಎಲ್ಲ ಸಮಸ್ಯೆ ಆಗ್ಬಿಡ್ದಾವೆ. ಎರಡು ಕ್ಷೇತ್ರದ ಇದಾಗ್ಬಿಟ್ಟು ರೋಡಿಂದು ಸಮಸ್ಯೆ. ನಾವು ಗಡಿ ಭಾಗದಾಗ ಇದೀವಿ. ಆ ಊರಕ್ಕೆ ಹೋದ್ರು ಅದೇ ಊರೇ, ಈ ಊರಕ್ಕೆ ಬಂದ್ರು ಇದೇ ಊರೇ, ಒಂದೇ ಊರು. ಈಗ ಸುಮಾರು ಎರಡು ಊರು ಒಂದು ಮಾಡಿದರೆ ಒಂದು ಎರಡು ಸಾವಿರ ಮನೆ ಗ್ರಾಮ ಆಗ್ತೈತಿ.
ಈ ಗ್ರಾಮ ಆಡಳಿತಾತ್ಮಕ ಕೇಂದ್ರ Chitradurga ಕ್ಕೆ ಸೇರುತ್ತೆ. ಇದರಿಂದ ರೈತರ ಜಮೀನು ವ್ಯಾಜ್ಯ, ಶಾಲಾ ಮಕ್ಕಳ ದಾಖಲಾತಿ ಸೇರಿ ರೆವೆನ್ಯೂ ದಾಖಲೆ ಪಡೆಯೋಕೆ ಈ ಗ್ರಾಮದವರು ಬೇರೆ ಬೇರೆ ತಾಲೂಕಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಶಾಲೆ, ರಸ್ತೆ, ಒಳಚರಂಡಿ, ಅಂಗನವಾಡಿ ಕೇಂದ್ರ, ರಸ್ತೆ ಕೂಡ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಹೀಗಾಗಿ ದಯಮಾಡಿ ನಮಗೆ ಒಂದೇ ತಾಲೂಕು, ಒಬ್ಬೊಬ್ಬರನ್ನೇ ಜನಪ್ರತಿನಿಧಿಗಳು ಇರುವಂತೆ ಮಾಡಿ ಅಂತ ಗ್ರಾಮಸ್ಥರು ಅಳಲನ್ನ ತೋಡ್ಕೊಂಡಿದ್ದಾರೆ.
ಈ ಎನ್ ಉಪ್ಪರಟ್ಟಿ ಸಂಬಂಧಪಟ್ಟಂತೆ ಮೊಳಕಾಲ್ಮೂರು ಕ್ಷೇತ್ರ ಬರುತ್ತೆ, ಅಲ್ಲಿ ಎನ್ ವೈ ಗೋಪಾಲಕೃಷ್ಣ ಈಗ ಶಾಸಕರಿದ್ದಾರೆ. ಈ ಎರಡು ಗ್ರಾಮ, ಎರಡು ಜಿಲ್ಲೆ, ಎರಡು ಕ್ಷೇತ್ರಗಳಾಗಿರೋದ್ರಿಂದ ನಮಗೆ ಇಲ್ಲಿ ಕಡೆ ಕಟ್ಟೆ ಕಡೆ ಗ್ರಾಮಗಳಾಗಿದ್ದಾವೆ. ಕಟ್ಟೆ ಕಡೆ ಗ್ರಾಮ ಕಡೆ ಗ್ರಾಮಗಳಾಗಿರೋದ್ರಿಂದ ಈ ಗ್ರಾಮಗಳಿಗೆ ಸೌಲಭ್ಯ ವಂಚಿತರ ನಾವು ಎರಡು ಗ್ರಾಮಗಳ ಕಾಣ್ತಾ ಇದ್ದೀವಿ, ಅಭಿವೃದ್ಧಿ ಕಾಣ್ತಿಲ್ಲ. ಈ ಎರಡು ಗ್ರಾಮ ಒಂದು ಮಾಡ್ಬೇಕಂತ ಶ್ರೀ ನಮ್ಮ ಪುರುಷೋತ್ತಮಾನಂದ ಸ್ವಾಮಿ ಅವರ ಈ ದೇವಸ್ಥಾನದ ಪೀಠೋ ಕಳಸರ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಕರುಣಾಕರ್ ರೆಡ್ಡಿ ಮಿನಿಸ್ಟರ್ ಬಂದಿದ್ರು. ಅವಾಗ ನಮ್ಮ ದುರ್ಗದ ಉಸ್ತುವಾರಿ ಆಗಿದ್ದರು.
ಗ್ರಾಮ ಇಬ್ಬಾಗವಾಗಿರೋದ್ರಿಂದ ಇಲ್ಲಿನ ಜನರು ಮೂಲ ಸೌಕರ್ಯಗಳ ಕೊರತೆ ಎದುರಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳೇ ಈಗಲಾದ್ರೂ ಇತ್ತ ಕಣ್ ತೆರೆದು ನೋಡಿ, ಮುಂದಿನ ಪೀಳಿಗೆ ಉದ್ದೇಶದಿಂದಲಾದ್ರೂ ಈ ಗ್ರಾಮವನ್ನ ಒಂದೇ ತಾಲೂಕಿಗೆ ಸೇರಿಸುವ ಅವಶ್ಯಕತೆ ಇದೆ. Veerashvi Challakere, Republic Kannada, Chitradurga.
ಊರ್ಗಾಗ್ಲಿ ಒಂದು ಹೆಸರು, ಒಂದು ಆಡಳಿತ ಯಂತ್ರ ಇರುತ್ತೆ. ಆದ್ರೆ ಇಲ್ಲೊಂದು ಗ್ರಾಮ ಇದೆ. ಇತಿಹಾಸದಲ್ಲಿ ಇಂಥ ಗ್ರಾಮ ಇದೆಯಾ ಅಂತ ಹುಡುಕೊಂಡು ಹೋದ್ರೂ ಕೂಡ ಸಿಗ್ಲಿಕ್ಕಿಲ್ಲ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಗ್ರಾಮದ ನಡುವೆ ಧೂಳಿಡಿದಿರುವ ರಸ್ತೆ. ಈ ರಸ್ತೆಯ ಎಡಭಾಗಕ್ಕೆ ಟಿ ಉಪ್ಪಾರಹಟ್ಟಿ, ಬಲಭಾಗಕ್ಕೆ ಎನ್ ಉಪ್ಪಾರಹಟ್ಟಿ. ಇಬ್ಬರು ದಂಡಾಧಿಕಾರಿಗಳು, ಎರಡು ವಿಧಾನಸಭಾ ಕ್ಷೇತ್ರಕ್ಕೆ ಇಬ್ಬರು ಶಾಸಕರು, ಎರಡೆರಡು ಪೊಲೀಸ್, ಶಿಕ್ಷಣ ಇಲಾಖೆ, ಎರಡು ಗ್ರಾಮ ಪಂಚಾಯಿತಿಗಳ ಮಧ್ಯೆ ಏಕೈಕ ಗ್ರಾಮ ಹೀಗೆ ಹಂಚಿ ಹೋಗಿದೆ. ಕೋಟೆನಾಡು Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ಈ ವಿಶೇಷ ಗ್ರಾಮವಿದೆ. ತುರವನೂರು, ಉಪ್ಪಾರಹಟ್ಟಿ, ನಾಯಕನಹಟ್ಟಿ, ಉಪ್ಪಾರಹಟ್ಟಿ ಗ್ರಾಮದಲ್ಲಿ ಆಡಳಿತ ಯಂತ್ರ, ಜನಪ್ರತಿನಿಧಿಗಳು ಇಬ್ಬಿಬ್ಬರು ಇರುವುದು ಸೌಭಾಗ್ಯ ಎಂದುಕೊಂಡಿದ್ದ ಜನರಿಗೆ ಇದೀಗ ಇದೇ ಶಾಪವಾಗಿ ಕಾಡ್ತಿದೆ. ಈ ಗ್ರಾಮಕ್ಕೆ ಚಳ್ಳಕೆರೆ ಶಾಸಕ, ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಸೇರಿ ಎರಡು ತಾಲೂಕು ಆಡಳಿತ ಇದ್ರು ಅಭಿವೃದ್ಧಿ ಮಾತ್ರ ಶೂನ್ಯ. ಅವರ ಮೇಲೆ ಇವರು, ಇವರ ಮೇಲೆ ಅವರು ದೂರೋದ್ರಿಂದಲೇ ಅಭಿವೃದ್ಧಿ ಹಳ್ಳ ಹಿಡಿದಿದೆ ಅಂತಾರೆ ಗ್ರಾಮಸ್ಥರು.
ಉಪ್ಪರಟ್ಟಿ ಎನ್ನು ಉಪ್ಪರಟ್ಟಿ ಒಂದೇ ಗ್ರಾಮ ಆಗ್ಬೇಕಂತ ನಾನು ಹೇಳ್ತಾ ಇದೀನಿ. ನಮ್ಮ ಎರಡು ನಾವು ಸಣ್ಣರಿದ್ವಿ ಅವಾಗ್ಲಿಂದಲೂ ಯಾವ ಶಾಸಕರು ತಲೆ ಕೆಡಿಸ್ಕೊಂಡಿಲ್ಲ, ಯಾವ ಎಮ್ ಎಲ್ ಎಗಳು ಇದು ಮಾಡ್ಕೊಂಡಿಲ್ಲ, ಜಿಲ್ಲಾ ಪಂಚಾಯತು ತಲೆ ಕೆಡಿಸ್ಕೊಂಡಿಲ್ಲ. ಈ ನೀರಿಂದು ಸಮಸ್ಯೆ ಎಲ್ಲ ಸಮಸ್ಯೆ ಆಗ್ಬಿಡ್ತವೆ. ಎರಡು ಕ್ಷೇತ್ರದ ಇದಾಗ್ಬಿಟ್ಟು ರೋಡಿಂದು ಸಮಸ್ಯೆ. ನಾವು ಗಡಿ ಭಾಗದಾಗ ಇದೀವಿ. ಆ ಊರಕ್ಕೆ ಹೋದ್ರು ಅದೇ ಊರೇ, ಈ ಊರಕ್ಕೆ ಬಂದ್ರು ಇದೇ ಊರೇ, ಒಂದೇ ಊರು. ಈಗ ಸುಮಾರು ಎರಡು ಊರು ಒಂದು ಮಾಡಿದರೆ ಒಂದು ಎರಡು ಸಾವಿರ ಮನೆ ಗ್ರಾಮ ಆಗ್ತೈತಿ.
ಈ ಗ್ರಾಮ ಆಡಳಿತಾತ್ಮಕ ಕೇಂದ್ರ Chitradurga ಕ್ಕೆ ಸೇರುತ್ತೆ. ಇದರಿಂದ ರೈತರ ಜಮೀನು ವ್ಯಾಜ್ಯ, ಶಾಲಾ ಮಕ್ಕಳ ದಾಖಲಾತಿ ಸೇರಿ ರೆವೆನ್ಯೂ ದಾಖಲೆ ಪಡೆಯೋಕೆ ಈ ಗ್ರಾಮದವರು ಬೇರೆ ಬೇರೆ ತಾಲೂಕಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಶಾಲೆ, ರಸ್ತೆ, ಒಳಚರಂಡಿ, ಅಂಗನವಾಡಿ ಕೇಂದ್ರ, ರಸ್ತೆ ಕೂಡ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಹೀಗಾಗಿ ದಯಮಾಡಿ ನಮಗೆ ಒಂದೇ ತಾಲೂಕು, ಒಬ್ಬೊಬ್ಬರನ್ನೇ ಜನಪ್ರತಿನಿಧಿಗಳು ಇರುವಂತೆ ಮಾಡಿ ಅಂತ ಗ್ರಾಮಸ್ಥರು ಅಳಲನ್ನ ತೋಡ್ಕೊಂಡಿದ್ದಾರೆ.
ಈ ಎನ್ ಉಪ್ಪರಟ್ಟಿ ಸಂಬಂಧಪಟ್ಟಂತೆ ಮೊಳಕಾಲ್ಮೂರು ಕ್ಷೇತ್ರ ಬರುತ್ತೆ. ಅಲ್ಲಿ ಎನ್ ವೈ ಗೋಪಾಲಕೃಷ್ಣ ಈಗ ಶಾಸಕರಿದ್ದಾರೆ. ಈ ಎರಡು ಗ್ರಾಮ, ಎರಡು ಜಿಲ್ಲೆ, ಎರಡು ಕ್ಷೇತ್ರಗಳಾಗಿರೋದ್ರಿಂದ ನಮಗೆ ಇಲ್ಲಿ ಕಡೆ ಕಟ್ಟೆ ಕಡೆ ಗ್ರಾಮಗಳಾಗಿದ್ದಾವೆ. ಕಟ್ಟೆ ಕಡೆ ಗ್ರಾಮ ಕಡೆ ಗ್ರಾಮಗಳಾಗಿರೋದ್ರಿಂದ ಈ ಗ್ರಾಮಗಳಿಗೆ ಸೌಲಭ್ಯ ವಂಚಿತರ ನಾವು ಎರಡು ಗ್ರಾಮಗಳ ಕಾಣ್ತಾ ಇದ್ದೀವಿ, ಅಭಿವೃದ್ಧಿ ಕಾಣ್ತಿಲ್ಲ. ಈ ಎರಡು ಗ್ರಾಮ ಒಂದು ಮಾಡ್ಬೇಕಂತ ಶ್ರೀ ನಮ್ಮ ಪುರುಷೋತ್ತಮಾನಂದ ಸ್ವಾಮಿ ಅವರ ಈ ದೇವಸ್ಥಾನದ ಪೀಠೋ ಕಳಸರ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಕರುಣಾಕರ್ ರೆಡ್ಡಿ ಮಿನಿಸ್ಟರ್ ಬಂದಿದ್ರು. ಅವಾಗ ನಮ್ಮ ದುರ್ಗದ ಉಸ್ತುವಾರಿ ಆಗಿದ್ದರು.
ಗ್ರಾಮ ಇಬ್ಬಾಗವಾಗಿರೋದ್ರಿಂದ ಇಲ್ಲಿನ ಜನರು ಮೂಲ ಸೌಕರ್ಯಗಳ ಕೊರತೆ ಎದುರಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳೇ ಈಗಲಾದ್ರೂ ಇತ್ತ ಕಣ್ ತೆರೆದು ನೋಡಿ, ಮುಂದಿನ ಪೀಳಿಗೆ ಉದ್ದೇಶದಿಂದಲಾದ್ರೂ ಈ ಗ್ರಾಮವನ್ನ ಒಂದೇ ತಾಲೂಕಿಗೆ ಸೇರಿಸುವ ಅವಶ್ಯಕತೆ ಇದೆ. Veerashvi Challakere, Republic Kannada, Chitradurga.
ಊರ್ಗಾಗ್ಲಿ ಒಂದು ಹೆಸರು, ಒಂದು ಆಡಳಿತ ಯಂತ್ರ ಇರುತ್ತೆ. ಆದ್ರೆ ಇಲ್ಲೊಂದು ಗ್ರಾಮ ಇದೆ. ಇತಿಹಾಸದಲ್ಲಿ ಇಂಥ ಗ್ರಾಮ ಇದೆಯಾ ಅಂತ ಹುಡುಕೊಂಡು ಹೋದ್ರೂ ಕೂಡ ಸಿಗ್ಲಿಕ್ಕಿಲ್ಲ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಗ್ರಾಮದ ನಡುವೆ ಧೂಳಿಡಿದಿರುವ ರಸ್ತೆ. ಈ ರಸ್ತೆಯ ಎಡಭಾಗಕ್ಕೆ ಟಿ ಉಪ್ಪಾರಹಟ್ಟಿ, ಬಲಭಾಗಕ್ಕೆ ಎನ್ ಉಪ್ಪಾರಹಟ್ಟಿ. ಇಬ್ಬರು ದಂಡಾಧಿಕಾರಿಗಳು, ಎರಡು ವಿಧಾನಸಭಾ ಕ್ಷೇತ್ರಕ್ಕೆ ಇಬ್ಬರು ಶಾಸಕರು, ಎರಡೆರಡು ಪೊಲೀಸ್, ಶಿಕ್ಷಣ ಇಲಾಖೆ, ಎರಡು ಗ್ರಾಮ ಪಂಚಾಯಿತಿಗಳ ಮಧ್ಯೆ ಏಕೈಕ ಗ್ರಾಮ ಹೀಗೆ ಹಂಚಿ ಹೋಗಿದೆ. ಕೋಟೆನಾಡು Chitradurga ಜಿಲ್ಲೆಯ ಚಳ್ಳಕೆರೆ ತಾಲೂಕಿನಲ್ಲಿ ಈ ವಿಶೇಷ ಗ್ರಾಮವಿದೆ. ತುರವನೂರು ಉಪ್ಪಾರಹಟ್ಟಿ, ನಾಯಕನಹಟ್ಟಿ ಉಪ್ಪಾರಹಟ್ಟಿ ಗ್ರಾಮದಲ್ಲಿ ಆಡಳಿತ ಯಂತ್ರ, ಜನಪ್ರತಿನಿಧಿಗಳು ಇಬ್ಬಿಬ್ಬರು ಇರುವುದು ಸೌಭಾಗ್ಯ ಎಂದುಕೊಂಡಿದ್ದ ಜನರಿಗೆ ಇದೀಗ ಇದೇ ಶಾಪವಾಗಿ ಕಾಡ್ತಿದೆ. ಈ ಗ್ರಾಮಕ್ಕೆ ಚಳ್ಳಕೆರೆ ಶಾಸಕ, ಮೊಳಕಾಲ್ಮೂರು ಕ್ಷೇತ್ರದ ಶಾಸಕ ಸೇರಿ ಎರಡು ತಾಲೂಕು ಆಡಳಿತ ಇದ್ರು ಅಭಿವೃದ್ಧಿ ಮಾತ್ರ ಶೂನ್ಯ. ಅವರ ಮೇಲೆ ಇವರು, ಇವರ ಮೇಲೆ ಅವರು ದೂರೋದ್ರಿಂದಲೇ ಅಭಿವೃದ್ಧಿ ಹಳ್ಳ ಹಿಡಿದಿದೆ ಅಂತಾರೆ ಗ್ರಾಮಸ್ಥರು.
ಉಪ್ಪರಟ್ಟಿ ಎನ್ನು ಉಪ್ಪರಟ್ಟಿ ಒಂದೇ ಗ್ರಾಮ ಆಗ್ಬೇಕಂತ ನಾನು ಹೇಳ್ತಾ ಇದೀನಿ. ನಮ್ಮ ಎರಡು ನಾವು ಸಣ್ಣರಿದ್ವಿ ಅವಾಗ್ಲಿಂದಲೂ ಯಾವ ಶಾಸಕರು ತಲೆ ಕೆಡಿಸ್ಕೊಂಡಿಲ್ಲ, ಯಾವ ಎಮ್ ಎಲ್ ಎಗಳು ಇದು ಮಾಡ್ಕೊಂಡಿಲ್ಲ, ಜಿಲ್ಲಾ ಪಂಚಾಯತು ತಲೆ ಕೆಡಿಸ್ಕೊಂಡಿಲ್ಲ. ಈ ನೀರಿಂದು ಸಮಸ್ಯೆ ಎಲ್ಲ ಸಮಸ್ಯೆ ಆಗ್ಬಿಡ್ದಾವೆ. ಎರಡು ಕ್ಷೇತ್ರದ ಇದಾಗ್ಬಿಟ್ಟು ರೋಡಿಂದು ಸಮಸ್ಯೆ. ನಾವು ಗಡಿ ಭಾಗದಾಗ ಇದೀವಿ. ಆ ಊರಕ್ಕೆ ಹೋದ್ರು ಅದೇ ಊರೇ, ಈ ಊರಕ್ಕೆ ಬಂದ್ರು ಇದೇ ಊರೇ, ಒಂದೇ ಊರು. ಈಗ ಸುಮಾರು ಎರಡು ಊರು ಒಂದು ಮಾಡಿದರೆ ಒಂದು ಎರಡು ಸಾವಿರ ಮನೆ ಗ್ರಾಮ ಆಗ್ತೈತಿ.
ಈ ಗ್ರಾಮ ಆಡಳಿತಾತ್ಮಕ ಕೇಂದ್ರ Chitradurga ಕ್ಕೆ ಸೇರುತ್ತೆ. ಇದರಿಂದ ರೈತರ ಜಮೀನು ವ್ಯಾಜ್ಯ, ಶಾಲಾ ಮಕ್ಕಳ ದಾಖಲಾತಿ ಸೇರಿ ರೆವೆನ್ಯೂ ದಾಖಲೆ ಪಡೆಯೋಕೆ ಈ ಗ್ರಾಮದವರು ಬೇರೆ ಬೇರೆ ತಾಲೂಕಿಗೆ ಹೋಗುವ ಪರಿಸ್ಥಿತಿ ಎದುರಾಗಿದೆ. ಶಾಲೆ, ರಸ್ತೆ, ಒಳಚರಂಡಿ, ಅಂಗನವಾಡಿ ಕೇಂದ್ರ, ರಸ್ತೆ ಕೂಡ ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಹೀಗಾಗಿ ದಯಮಾಡಿ ನಮಗೆ ಒಂದೇ ತಾಲೂಕು, ಒಬ್ಬೊಬ್ಬರನ್ನೇ ಜನಪ್ರತಿನಿಧಿಗಳು ಇರುವಂತೆ ಮಾಡಿ ಅಂತ ಗ್ರಾಮಸ್ಥರು ಅಳಲನ್ನ ತೋಡ್ಕೊಂಡಿದ್ದಾರೆ.
ಈ ಎನ್ ಉಪ್ಪರಟ್ಟಿ ಸಂಬಂಧಪಟ್ಟಂತೆ ಮೊಳಕಾಲ್ಮೂರು ಕ್ಷೇತ್ರ ಬರುತ್ತೆ, ಅಲ್ಲಿ ಎನ್ ವೈ ಗೋಪಾಲಕೃಷ್ಣ ಈಗ ಶಾಸಕರಿದ್ದಾರೆ. ಈ ಎರಡು ಗ್ರಾಮ, ಎರಡು ಜಿಲ್ಲೆ, ಎರಡು ಕ್ಷೇತ್ರಗಳಾಗಿರೋದ್ರಿಂದ ನಮಗೆ ಇಲ್ಲಿ ಕಡೆ ಕಟ್ಟೆ ಕಡೆ ಗ್ರಾಮಗಳಾಗಿದ್ದಾವೆ. ಕಟ್ಟೆ ಕಡೆ ಗ್ರಾಮ ಕಡೆ ಗ್ರಾಮಗಳಾಗಿರೋದ್ರಿಂದ ಈ ಗ್ರಾಮಗಳಿಗೆ ಸೌಲಭ್ಯ ವಂಚಿತರ ನಾವು ಎರಡು ಗ್ರಾಮಗಳ ಕಾಣ್ತಾ ಇದ್ದೀವಿ, ಅಭಿವೃದ್ಧಿ ಕಾಣ್ತಿಲ್ಲ. ಈ ಎರಡು ಗ್ರಾಮ ಒಂದು ಮಾಡ್ಬೇಕಂತ ಶ್ರೀ ನಮ್ಮ ಪುರುಷೋತ್ತಮಾನಂದ ಸ್ವಾಮಿ ಅವರ ಈ ದೇವಸ್ಥಾನದ ಪೀಠೋ ಕಳಸರ ಸ್ಥಾಪನೆ ಕಾರ್ಯಕ್ರಮದಲ್ಲಿ ಕರುಣಾಕರ್ ರೆಡ್ಡಿ ಮಿನಿಸ್ಟರ್ ಬಂದಿದ್ರು. ಅವಾಗ ನಮ್ಮ ದುರ್ಗದ ಉಸ್ತುವಾರಿ ಆಗಿದ್ದರು.
ಗ್ರಾಮ ಇಬ್ಬಾಗವಾಗಿರೋದ್ರಿಂದ ಇಲ್ಲಿನ ಜನರು ಮೂಲ ಸೌಕರ್ಯಗಳ ಕೊರತೆ ಎದುರಿಸ್ತಾ ಇದ್ದಾರೆ. ಜನಪ್ರತಿನಿಧಿಗಳೇ ಈಗಲಾದ್ರೂ ಇತ್ತ ಕಣ್ ತೆರೆದು ನೋಡಿ, ಮುಂದಿನ ಪೀಳಿಗೆ ಉದ್ದೇಶದಿಂದಲಾದ್ರೂ ಈ ಗ್ರಾಮವನ್ನ ಒಂದೇ ತಾಲೂಕಿಗೆ ಸೇರಿಸುವ ಅವಶ್ಯಕತೆ ಇದೆ.